ಸಂಕ್ರಾಂತಿ ಬಂತು ಅಂದ್ರೆ ಅದೊಂದು ಸಂಭ್ರಮ ಸಡಗರನೇ ಬೇರೆ ಕಣ್ರಿ. ಹೋದ ವರ್ಷ ಈ ಟೈಮಲ್ಲಿ ಹೆಂಗಿತ್ತು?
ಹೋದ ವರ್ಷ ಈ ಟೈಮಲ್ಲಿ ಬಂದು ಚೆನ್ನಾಗಿತ್ತು ವ್ಯಾಪಾರ,
ಹೋದ ವರ್ಷ ಚೆನ್ನಾಗಿತ್ತು ವ್ಯಾಪಾರ, ಈ ವರ್ಷ ಒಂದು ಸ್ವಲ್ಪ ಡಲ್ ಆಗಿದೆ. ನೋಡಬೇಕು ನಿನ್ನ ಸಂಜೆ ತನಕ ಏನಾಗುತ್ತೆ ನೋಡ್ಬೇಕು.
ಹೋದ ವರ್ಷ ಕಬ್ಬು ಸಿಕ್ಕಾಪಟ್ಟೆ ರೇಟ್ ಇತ್ತ, ಈ ವರ್ಷ
ರೇಟ್ ಇತ್ತು. ಈ ವರ್ಷ ಪರವಾಗಿಲ್ಲ, ಹೋದ್ ವರ್ಷಗಿನ್ನ ಈ ವರ್ಷನೇ ಪರವಾಗಿಲ್ಲ. ಹೌದು.
ಹೆಂಗಿದೆ ಪ್ರಿಪರೇಷನ್, ಹೆಂಗಿದೆ ಕಸ್ಟಮರು ಅಂತ?
ಇಲ್ಲ, ಒಳ್ಳೆ ಒಳ್ಳೆ ಕಸ್ಟಮರು, ಚೆನ್ನಾಗಿದೆ ವ್ಯಾಪಾರ ಇವತ್ತು. ಈ ವರ್ಷ ಚೆನ್ನಾಗಿದೆ ಪೊಂಗಲ್. ಹೋದ ವರ್ಷ ಫುಲ್ ರೇಟ್ ಇತ್ತು, ಈ ವರ್ಷ ಫುಲ್ಲು ಕಮ್ಮಿ ಐತೆ ಅಷ್ಟೇ.
ಓಕೆ.
ಅದೇ ಒಳ್ಳೇದು.
ನಾಡಿನಾದ್ಯಂತ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿರುವಂಥದ್ದು. ಇಡೀ ರಾಜ್ಯಾದ್ಯಂತ ಯಾವ ರೀತಿಯಾದಂಥ ಸಂಭ್ರಮ ಇದೆ, ಅದರ ಜೊತೆಗೆ ಇವತ್ತು ನಾನು ಬೆಂಗಳೂರಿನ KR ಮಾರ್ಕೆಟ್ನಲ್ಲಿ ನಾನಿದ್ದೀನಿ. ಯಾವ ರೀತಿಯಾದಂಥ ವ್ಯಾಪಾರ ಇದೆ, ಗ್ರಾಹಕರು ಯಾವ ರೀತಿಯಾದಂಥ ವ್ಯಾಪಾರ ಇದೆ, ಇನ್ನು ರೇಟ್ ಯಾವ ರೀತಿಯಾಗಿದೆ. ಯಾಕಂದರೆ ಎಳ್ಳು ಬೆಲ್ಲ ಅಂತಂದಾಗ ಸಿಹಿ ಹಂಚಿಕೊಳ್ಳುವಂಥದ್ದು, ಕಬ್ಬುಗಳನ್ನು ತೆಗೆದುಕೊಳ್ಳುವಂಥದ್ದು ಪ್ರತಿಯೊಬ್ಬರು ಕೂಡ ಗ್ರಾಹಕರು ಮಾಡ್ತಾ ಇರುವಂಥದ್ದು. ಈಗಾಗಲೇ KR ಮಾರ್ಕೆಟ್ನಲ್ಲಿ ಜನ ಜಂಗುಳಿ ಒಂದು ಕಡೆ ಕೂಡಿರುವಂಥದ್ದು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಸೊ ಯಾವ ರೀತಿಯಾಗಿ ಜನ ಇದೆ, ಯಾವ ರೀತಿಯಾಗಿ ಇಲ್ಲಿ ಖರೀದಿಯನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿಯಾದಂಥ ಜನರು ಒಂದ್ ಕಡೆ ರೆಸ್ಪಾನ್ಸ್ ಇದೆ, ಅದೆಲ್ಲವೂ ಕೂಡ ಮಾತಾಡ್ತಾ ಹೋಗೋಣ ಬನ್ನಿ. ಎಸ್, ಸಂಕ್ರಾಂತಿ ಬಂತು ಅಂದ್ರೆ ಅದೊಂದು ಸಂಭ್ರಮ ಸಡಗರನೇ ಬೇರೆ ಕಣ್ರಿ, ಅಂತಂದ್ರೆ ಒಂದು ಖುಷಿನೇ ಬೇರೆ ಇರುತ್ತೆ. ಸೊ ಈಗಾಗಲೇ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನಾನು ಇವತ್ತು KR market ನಲ್ಲಿ ಇದ್ದೇನೆ. KR market ನಲ್ಲಿ ವ್ಯಾಪಾರಸ್ಥರು ಯಾವ ರೀತಿಯಾದಂಥ ಸಂಭ್ರಮ ಇದೆ, ವ್ಯಾಪಾರ ಯಾವ ರೀತಿಯಾಗಿದೆ, ಹೋದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಯಾವ ರೀತಿ ಆಗಿದೆ, ಬನ್ನಿ ಮಾತಾಡಿಸುವಂತ ಕೆಲಸ ಮಾಡೋಣ. ಅಮ್ಮ, ಹೇಗಿದೆಯಾ ಈಗ ವ್ಯಾಪಾರ ಹೆಂಗ್ ನಡೀತಾ ಇದೆ, ಏನ್ ಕತೆ? ಯಾಕಂದ್ರೆ
ಸ್ಲೋ ನಡೀತಾ ಐತೆ. ಇನ್ನ ಸಾಯಂಕಾಲ ಗಂಟ ಇನ್ನೂ 2 ದಿವಸ ಐತೆ, ನೋಡಬೇಕು. ನೋಡಿದ್ಮೇಲೆ ನಮ್ಗೆ ಗೊತ್ತಾಗೋದು. ಇವಾಗ ಅಷ್ಟು ವ್ಯಾಪಾರ ಇಲ್ಲ, ಇನ್ನೂ 2 ದಿವಸ ಐತಲ್ಲ, ಇನ್ನೂ 2 ದಿವಸ ಕಳೆದ ಮೇಲೆ ನಮ್ಗೆ ಗೊತ್ತಾಗೋದು.
ಓಕೆ, ಹೋದ ವರ್ಷ ಈ ಟೈಮಲ್ಲಿ ಹೆಂಗಿತ್ತು?
ಹೋದ ವರ್ಷ ಈ ಟೈಮಲ್ಲಿ ಬಂದು ಚೆನ್ನಾಗಿತ್ತು ವ್ಯಾಪಾರ, ಸೂಪರಾಗಿ ನಡೀತಾ ಇತ್ತು. ಈ ವರ್ಷ ಅಷ್ಟು ಇಲ್ಲ. ಇನ್ನು 2 ದಿವಸ ಐತಲ್ಲ, ನೋಡಬೇಕು.
ಓಕೆ, ಹೋದ ವರ್ಷ ಈ ಕಬ್ಬು ಹೆಂಗ್ ತೊಗೊಂಬಂದಿದ್ರಿ ರೈತರ ಹತ್ರ? ಈಗ ಬಹಳ ಬೆಲೆ ಜಾಸ್ತಿ ಆಗಿದೆ.
ಈ ವರ್ಷ ಬಂದು 500 600 ರೂಪಾಯಿ ಅಂತಾರೆ, 500 ರೂಪಾಯಿ ಅಂತಾರೆ, 470 80 ಅಂತ ಹೇಳ್ತಾರೆ. ನಾವು ಕಮ್ಮಿ ಕೇಳ್ದೋ, ಅವ್ರು ಕೊಟ್ಟಿಲ್ಲ. ಅವರು 500 ರೂಪಾಯಿ, 550 ರೂಪಾಯಿ, 600 ರೂಪಾಯಿ ಹಂಗಂತ ಹೇಳ್ತಾ ಇದ್ದಾರೆ. ನಾವು ಇಲ್ದವ್ರೆ, ನಾವು ಅದು ತಗೊಬಂದ್ರೆ 1 ರೂಪಾಯಿ ದುಡಿಯೋಕ್ಕೆ, ಅವ್ರು ಅಷ್ಟು ರೇಟ್ ಹೇಳಿದ್ರೆ ನಾವು ಹೆಂಗೆ ಮಾರೋದು?
ಹೌದು,
ಇಲ್ಲಿ ಬರೋ ಕಸ್ಟಮರ್ ಎಲ್ಲ 100 ರೂಪಾಯಿ ಕೇಳ್ತಾರೆ, ನಾವು ತಗೊಬಂದಿರೋದಕ್ಕಿಂತ ಕಡಿಮೆ ಕೇಳ್ತಾರೆ. ನಾವು ಹೆಂಗೆ ಮಾಡೋದು? ನಮ್ಮದೇ ಲಾಸು.
ಬಹಳ ಕಷ್ಟ ಇದೆ ಅಲ್ವಾ?
ಹಾಂ, ನಮ್ದು ಲಾಸ್ ಆಯ್ತೈತೆ. ಅವ್ರು ಕಡಿಮೆ ಕೇಳ್ತಾರೆ, 100 ರೂಪಾಯಿ 80 ರೂಪಾಯಿ ಕೇಳ್ತಾರೆ ಜೋಡಿ. ನಾವು ಹೆಂಗೆ ಕೊಡೋಕ್ಕಾಯ್ತದೆ?
ಹೌದು.
ಅಲ್ಲೇ 500 ರೂಪಾಯಿ 600 ರೂಪಾಯಿ ಅಂತದೆ. ಅಲ್ಲಿಂದ ತಗೊಬಂದ್ರೆ ನೀವೇ ಲೆಕ್ಕ ಮಾಡಿ ನೋಡಿ, ಕಡಿಮೆನೇ ಕೇಳ್ತಾ ಇದ್ದಾರೆ. ಅಷ್ಟು ನಮ್ಗೇನು ಲಾಭ ಸಿಕ್ಕಲ್ಲ.
ನೋಡು,
ಹಾಕಿದ್ರೆ ಲಾಸ ಲಾಭ ಮಾಡ್ಕೊಂಡು ಹಾಕ್ಬಿಟ್ಟು ಹೋಗ್ಬೇಕು ಅಷ್ಟೇ.
ಏನೋ ಒಂದು ಮಾಡಿ ಜೀವನ ಮಾಡ್ಬೇಕು, ಲಾಸೋ ಏನ್.
ನಮ್ಮ ಹೊಟ್ಟೆ ಪಾಡ ಐತಲ್ಲ, ಕಷ್ಟ ಪಡೇ ಪಡ್ಬೇಕು.
ಹೌದು.
ಹೆಂಗಿದ್ರು ಈ ಬಿಸಿಲಲ್ಲಿ ಕೂತ್ಕೊಂಡು ದುಡಿಬೇಕು. ದುಡಿದ್ರೇನೆ ನಮ್ಗೆ ಊಟ, ಇಲ್ಲಾಂದ್ರೆ ಯಾರು ಹಾಕ್ತಾರೆ? ಯಾವ ಮಕ್ಳು ಮರಿನೂ ಹಾಕಲ್ಲ. ನಾವು ಕಷ್ಟಪಡ್ಬೇಕು.
ಅಷ್ಟೇ.
ಅಲ್ವಾ?
ಹಾಂ,
ನಮ್ಮ ಹೊಟ್ಟೆಗೆ ನಾವೇ ನೋಡ್ಕೋಬೇಕು, ಯಾರೇ ಆದ್ರೂ.
ನಾವೇ ನೋಡ್ಕೋಬೇಕು, ಯಾರು ಹಾಕ್ಬಾರ್ದು, ಯಾರು ಕೊಡಲ್ಲ. ನಮ್ಮ ಹತ್ರ ಇದ್ರೆ ಕಿತ್ಕೊಂಡು ಹೋಯ್ತಾರೆ, ಯಾರು ನಮ್ಗೆ ಕೊಡೋದಿಲ್ಲ. ನಾವು ದುಡ್ದು ನಾವು ತಿಂತೀವಿ ಅಷ್ಟೇ.
ಓಕೆ, ಈಗ ಈ ವ್ಯಾಪಾರಸ್ಥರದು ಒಂದು ಕಡೆ ಆದ್ರೆ ಗ್ರಾಹಕರದು ಒಂದ್ ಕಡೆ ಹಬ್ಬ ಬಹಳ ಜೋರಾಗಿರುತ್ತೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಈಗ ವ್ಯಾಪಾರಸ್ಥರ ಹಬ್ಬ ಹೆಂಗಿರುತ್ತೆ, ಸಂಕ್ರಾಂತಿ ಹಬ್ಬ ಅಂತಂದ್ರೆ ಹೆಂಗಿರುತ್ತೆ ಮನೆಯಲ್ಲಿ ಅಂತ?
ಚೆನ್ನಾಗಿರ್ತದೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತೀವಿ ನಾವೆಲ್ಲ.
ಸಖತ್ತ ಮಾಡ್ತೀರಾ? ಹಾ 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 ಹೌದು,
ಹಾಂ, ಪೊಂಗಲ್ ಹಬ್ಬ ಅಲ್ವಾ, ಅದು ನಮಗೆ ದೊಡ್ಡ ಹಬ್ಬ.
ದೊಡ್ಡ ಹಬ್ಬ.
ಇದು ನಮ್ಗೆ ದೊಡ್ಡ ಹಬ್ಬ.
ಅಂದ್ರೆ ಈ ಹಬ್ಬ ಹರಿದಿನಗಳು ಬಂತು ಅಂತಂದ್ರೆ ಸಾಕು, ಹೀಗೆ ವ್ಯಾಪಾರಸ್ಥರಿಗೆ ಒಂದು ಹಬ್ಬ ಸಂಭ್ರಮ ಇರುತ್ತೆ. ಯಾಕೆ ಅಂತಂದ್ರೆ ಏನೋ ಒಂದು ದುಡ್ಡು ಮಾಡ್ಬೇಕಪ್ಪ ಅಂತ.
ಏನೋ ಒಬ್ಬೊಬ್ರು ದೇವರು ಕೊಟ್ಟಿದ್ದು, ಒಬ್ರಿಗೆ 5,000 ರೂಪಾಯಿ ಕೊಡ್ತದೆ, ಒಬ್ರಿಗೆ 20,000 ರೂಪಾಯಿ ದುಡಿತಾರೆ. ಅವ್ರು ಹೆಂಗ ಐಟಮ್ ಹಾಕ್ತಾರೋ ಅದ್ರ ಮೇಲೆ.
ಹೋದ ವರ್ಷ ಎಷ್ಟು ದುಡ್ದಿದ್ರಿ?
ಹೋದ ವರ್ಷ ನಾವು 6,000 ರೂಪಾಯಿ ದುಡ್ದಿದ್ದು ಅಷ್ಟೇ.
ಈ ವರ್ಷ ಇಷ್ಟು ಇಷ್ಟು ನಾನು.
ಇನ್ನ ನಾವು ದುಡ್ದಿಲ್ವಲ್ಲ ನಾವ್ ಹೇಳಕ್ಕೆ. ಅದ್ ನಾಳೆಯಿಂದ ನೋಡ್ಬಿಟ್ಟೆ ನಾವ್ ಹೇಳೋಕ್ಕಾಗೋದು. ನೀವು ಇನ್ನೊಂದ್ ಸತಿ ಬಂದು ಕೇಳಿದ್ರೆ ಇದೇ ಮಾತೆ.
ಓಕೆ,
ನಾವು ಸಂಪರ್ಕಿಸಿದ್ರೆ ಸಂಪರ್ಸ್ತೀನಿ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ನೀವೇನ್ ಕಿತ್ಕೊಳ್ಳೋದಿಲ್ಲ ನಮ್ಮ ಹತ್ರ ಅಂದ ಅಲ್ವಾ?
ಹೌದು
ನಾವು ಕಷ್ಟಪಟ್ಟು ರಾತ್ರಿ ಪಗಲು, ರಾತ್ರಿ ಅಂತ ನೋಡಲ್ಲ, ಬಿಸಿಲು ಅಂತ ನೋಡಲ್ಲ, ಮಳೆ ಅಂತ ನೋಡಲ್ಲ, ಗಾಳಿ ಅಂತ ನೋಡಲ್ಲ, ಇದ್ರಲ್ಲಿ ಕುತ್ಕೊಂಡು ನಾವು ಕಷ್ಟಪಡ್ತೀವಿ. ನಮ್ಮ ಜೀವನ ಅದೇ, ಸಾಯ ಗಂಟ ಅಷ್ಟೇ.
ಅಲ್ವಾ? ಓಕೆ ಬಾ, ಒಳ್ಳೇದಾಗ್ಲಿ, ಹಬ್ಬ ಫುಲ್ ಜೋರ್ ಮಾಡಿ. ಬನ್ನಿ, ಮತ್ತೊಬ್ರು ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸುವಂತ ಕೆಲಸ ಮಾಡೋಣ. ಹೆಂಗಿದೆ ಈ ವರ್ಷ, ಹೆಂಗಿದೆ ಅಂತ?
ಪರವಾಗಿಲ್ಲ ಪರವಾಗಿಲ್ಲ, ಇನ್ನೂ ಜನಸಂಖ್ಯೆ ಕಮ್ಮಿ.
ಪರವಾಗಿಲ್ವಾ?
3 ಗಂಟೆ 4 ಗಂಟೆ ಮೇಲೆ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ.
ಓಕೆ, ಈಗಾಗ್ಲೇ ಎಷ್ಟು ಬಜೆಟ್ ಅಮೌಂಟ್ ಹಾಕಿದ್ರಿ? ಈಗ
15,000 ರೂಪಾಯಿ ಬಂಡವಾಳ ಹಾಕಿದ್ದೀವಿ,
15,000 ಬಂಡವಾಳ ಹಾಕಿದ್ರಿ.
ಒಂದು 4-5 ಸಾವಿರ ರೂಪಾಯಿ ಎತ್ತಿದ್ದೀವಿ. ಇನ್ನೂ ಇದೆ ಐಟಮ್, ಖಾಲಿ ಮಾಡಬೇಕು.
ಹೋದ ವರ್ಷ ಹೆಂಗಿತ್ತಣ್ಣ ಈ ಸಂಕ್ರಾಂತಿ ಹಬ್ಬ, ಈ ವರ್ಷ ಹೆಂಗಿತ್ತು?
ಹೋದ ವರ್ಷ ಚೆನ್ನಾಗಿತ್ತು ವ್ಯಾಪಾರ, ಈ ವರ್ಷ ಒಂದು ಸ್ವಲ್ಪ ಡಲ್ ಆಗಿದೆ. ನೋಡಬೇಕು ನಿನ್ನು ಸಂಜೆ ತನಕ ಏನಾಗುತ್ತೆ ನೋಡ್ಬೇಕು.
ಇನ್ನು 2 ದಿನ ಸಮಯ ಇದೆ, 2 ದಿನ ನೋಡ್ಬೇಕು ಹೆಂಗಾಗುತ್ತೆ ಅಂತ.
ಇವತ್ತು ನಾಳೆ ವ್ಯಾಪಾರ, ಇನ್ನು 2 ದಿನ ಏನಿಲ್ಲ, ನಾಳೆ ಮಧ್ಯಾಹ್ನ ತನಕ.
ಅಂತಂದ್ರೆ ಈಗ ವ್ಯಾಪಾರಸ್ಥರಿಗೆ ಒಂದು ಟಾರ್ಗೆಟ್ ಇರುತ್ತೆ, ಇಷ್ಟು ಆಗುತ್ತೆ, ಇಷ್ಟು ಅಮೌಂಟ್ ಆಗಬಹುದು ಅನ್ನುವಂಥದ್ದು.
120 ಜೋಡಿ 120.
ಜೋಡಿಗೆ 120 ಅಂತೆ ಈಗ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಸರ್, ಹಬ್ಬ ಫುಲ್ ಜೋರು, ಹೆಂಗ್ ನಡೀತಾ ಇದೆ ಹಬ್ಬದ ಪ್ರಿಪರೇಷನ್, ಏನ್ ಕತೆ ಅಂತ?
ಚೆನ್ನಾಗಿ ನಡೀತಾ ಇದೆ ಸರ್ ಎಲ್ಲ. ಸರ್ ಗಿಣ್ಣಿಗೆ ಮಾತ್ರ ಹೊಡೀರಿ, ಗಿಣ್ಣು ಗಿಣ್ಣು ಗಿಣ್ಣಿಗೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಯಾವ ರೀತಿ ಸಂಭ್ರಮ ಮನೆ ಮಾಡಿದೆ ಸರ್? ಮಕರ ಸಂಕ್ರಾಂತಿ ಅಂತಂದ್ರೆ ಬಹಳ ದೊಡ್ಡ ಹಬ್ಬ ಇದು. ಸೊ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಪ್ರಿಪರೇಷನ್ ಇದೆ?
ಮಾಮೂಲಿ ಇದು ಎಳ್ಳು ಬೆಲ್ಲ ಬೀರ್ತಾರೆ, ಕಬ್ಬು ಗೆಣಸು ಇದೆಲ್ಲ ಇದು ಮಾಡ್ತಾರೆ.
ಮನೆಯಲ್ಲಿ ಬಹಳ ಸಂಭ್ರಮದ ವಾತಾವರಣ.
ವಾತಾವರಣ ಇದ್ದೇ ಇರ್ತದಲ್ಲ ಸರ್, ಹಬ್ಬ ಅಂದಮೇಲೆ ಇರಲೇಬೇಕಲ್ವಾ.
ಎಸ್ ಎಸ್. ಏನ್ ಹೇಳ್ತೀರಾ ಮಕರ ಸಂಕ್ರಾಂತಿ ಹಬ್ಬ ಒಂದ್ ಕಡೆ?
ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಸರ್ಕಾರ ಬರಲಿ, ಒಳ್ಳೆ ಇದಾಗಲಿ ಅಂತ ಹೇಳ್ತೀವಿ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀವಿ.
ಓಕೆ, ಸೊ ಏನೇ ಕಹಿ ಘಟನೆಗಳು ಇದ್ರೂ ಕೂಡ ಎಲ್ಲ ಮರೆತು ಸಿಹಿಯನ್ನ
ಏನಿದ್ರು ಹೊಸ ಹಬ್ಬ ಯುಗಾದಿಗೇನೆ, ಆದ್ರೆ ಇದು ನಾರ್ಮಲ್ ಇದ್ದಾಗಲ್ವಾ, ಯುಗಾದಿಗೆ ನಮಗೆಲ್ಲ ಹೊಸ ವರ್ಷ ಆರಂಭ ನಮಗೆ.
ಯುಗಾದಿನೇ ಹೊಸ ವರ್ಷ ಆರಂಭ ಆಗುತ್ತೆ.
ಇದೇನು ಮಾಮೂಲಿ ಸಂಕ್ರಾಂತಿ ಮಾಡೋದು ಮಾಡ್ತಾ ಇದ್ದೀವಿ ಅಷ್ಟೇ.
Okay, thank you sir. Yes, ಅವಾಗ ತಾನೇ ಮಾತಾಡ್ತಾ ಇದ್ವಿ. ಸೊ ಒಂದು ಕಡೆ ವ್ಯಾಪಾರಸ್ಥರಿಗೆ ಏನೋ ಒಂದು ಸಂಭ್ರಮ ಇರುತ್ತಣ್ಣ, ಹೆಂಗ್ ನಡೀತಾ ಇದೆ, ಯಾವ ರೀತಿ ಪ್ರಿಪರೇಷನ್, ಏನ್ ಕತೆ, ಸೊ ಯಾವಾಗ ಇದು
ಹಬ್ಬ ಅಂದಮೇಲೆ ಸಡಗರ ಸಂಭ್ರಮ ಇದ್ದೇ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಹಬ್ಬ ಮಾಡೋರಿಗೂ ಇರುತ್ತೆ, ವ್ಯಾಪಾರಸ್ಥರಿಗೂ ಇರುತ್ತೆ. ಐಟಮ್ ಹಾಕೋಣ, ನಾಲ್ಕಾಸು ನೋಡ್ಕೊಳಣ ಒಂದು ದಿನಕ್ಕಿರುತ್ತೆ. ನೋಡ್ಬೇಕು ಏನಾಗುತ್ತೆ, ನೋಡ್ಬೇಕು ಏನಾಗುತ್ತೆ ಅಂತೇಳಿ.
ಓಕೆ, ಸೊ ಅಂದ್ರೆ ಈ ಗ್ರಾಹಕರದು ಒಂದು ರೀತಿಯಾದಂತ ಹಬ್ಬ ಅಣ್ಣ, ಸೊ ವ್ಯಾಪಾರಸ್ಥರದು ಒಂದು ರೀತಿಯಾದಂತ ಹಬ್ಬ. ಸೊ ಯಾಕೆ ಅಂತ
ಎರಡೂ ಜನಕ್ಕೂ ಹಬ್ಬನೇ, ಕೊಡೋರಿಗೂ ಕೊಳ್ಳೋರಿಗೂ ಎರಡೂ ಜನಕ್ಕೂ ಹಬ್ಬನೇ, ಹಬ್ಬದ ರೀತಿ ಥರನೇ ಇರುತ್ತೆ.
ನಿಮ್ದು ಯಾವ ರೀತಿ ಪ್ರಿಪರೇಷನ್ ಇದೆ ಅಂತ?
ನಮ್ದೇನಿಲ್ಲ, ಮಾಮೂಲಿ ಆದಷ್ಟಾಗತ್ತೆ, ನೋಡೋಣ ಆಮೇಲೆ ಮುಂದೆ ಏನೋ ಲೆಕ್ಕಾಚಾರ.
ಓಕೆ, thank you ಅಣ್ಣ. ಒಳ್ಳೆ ವ್ಯಾಪಾರ ಆಗ್ಲಿ, ತುಂಬಾ ಖುಷಿ ಆಗ್ಲಿ, ಯಾಕಂದ್ರೆ ಹಾಕಿರುವಂತ ಬಂಡವಾಳ ಬರ್ಲಿ ಅಂತ. ವ್ಯಾಪಾರಸ್ಥರನ್ನ ಮಾತಾಡ್ಸುವಂತ ಕೆಲಸ ಮಾಡೋಣ. ಅಮ್ಮ, ಹೆಂಗಿದೆ ವ್ಯಾಪಾರ ಈ ವರ್ಷ? ಹೋದ ವರ್ಷ ಹೆಂಗಿತ್ತು ವ್ಯಾಪಾರ, ಈ ವರ್ಷ ಹೆಂಗಿದೆ?
ಹೋದ ವರ್ಷ ಚೆನ್ನಾಗಿತ್ತು ವ್ಯಾಪಾರ, ಈ ವರ್ಷ ಇಲ್ಲ.
ಯಾಕೆ
ಯಾಕಂದ್ರೆ ನಮ್ಗೇನು ಗೊತ್ತು ಸರ್, ಬರ್ತಾ ಇಲ್ಲ.
ಜನ ಬರ್ತಾ ಇಲ್ವಾ?
ವ್ಯಾಪಾರ ತುಂಬ ಕಮ್ಮಿ. 40 ರೂಪಾಯಿ ಹಾಕೋದು 30 ರೂಪಾಯಿ ಹಾಕಿದ್ದೀವಿ, 120 ರೂಪಾಯಿ ಹಾಕೋದು 100 ರೂಪಾಯಿ, ಎಲ್ಲ ಕಮ್ಮಿ ಆಯಿತು.
ಹಿಂಗಾದ್ರೆ ಹೆಂಗ್ ಮಾಡೋದು ವ್ಯಾಪಾರ ಅಂದೆ?
ನಾನು ಗೊತ್ತಿಲ್ಲ ಸರ್.
ಈಗ ನೋಡಿ, ಕಬ್ಬು ಇಬ್ಬು ಎಲ್ಲ ಹೋದ ವರ್ಷ ನೋಡಿದ್ರೆ ಸಿಕ್ಕಾಪಟ್ಟೆ ರೇಟು, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ರು. ಬಟ್ ಈಗ ಮಾರ್ಕೆಟ್ ಅಲ್ಲಿ ಜನನೇ ಕಾಣಿಸ್ತಾ ಇಲ್ಲ ಅತಿ ಹೆಚ್ಚು.
ಇಲ್ಲ, ವ್ಯಾಪಾರನೇ ಇಲ್ಲ ಸರ್, ಅಷ್ಟೇ ವ್ಯಾಪಾರ ಇಲ್ಲ. ತಗೊಬಂದಿರೋ ನಾವೆಲ್ಲ ನಿನ್ನೆ ತಗೊಬಂದಿದ್ದೀವಿ, ಎಲ್ಲ ಲಾಸ್. ಇವತ್ತು
ಬಂಡವಾಳ ಹಾಕಿದ್ದಾದ್ರೂ ಬರ್ತಾ ಇದೆಯಾ ಇಲ್ವಾ?
ಬಂಡವಾಳನ ತೆಗಿಬೇಕು ಸರ್, ಲಾಭ ಎಲ್ಲ ಇಲ್ಲ. ಅಸಲು ರೇಟ್ ಹಾಕ್ತಾ ಇದ್ದೀನಿ.
ಹೋದ ವರ್ಷ ಆದ್ರೆ ಲಾಭ ಆದ್ರೂ ಸಿಕ್ಕಿತ್ತು.
ಹಾಂ, ಹೋದ ವರ್ಷ ಎಲ್ಲ ಇದೆಲ್ಲ 50 ರೂಪಾಯಿ 60 ರೂಪಾಯಿ. ಕಡಲೆಕಾಯಿ 120, 180, 160 ಹೋದ ವರ್ಷ. ಈ ವರ್ಷ ಇಲ್ಲ. ಎಷ್ಟಮ್ಮ?
ಈ ವರ್ಷ 100 ರೂಪಾಯಿ ಬರೀ.
ಬೇರೆ 100 ರೂಪಾಯಿ. ಅಲ್ಲಿ 90 ರೂಪಾಯಿ ಅಸಲು ಅದು.
ಸ್ವೀಟ್ ಗೆಣಸಿದ್ದು
ಇದು 30 ರೂಪಾಯಿ ಹಾಕ್ತಾ ಇದೀವಿ, 40 ರೂಪಾಯಿ ಮಾರೋದು.
ನೋಡಿ, ಹಿಂಗಾದ್ರೆ ವ್ಯಾಪಾರ ಫುಲ್ ಡಲ್ ಆಗ್ಬಿಟ್ಟಿದೆ.
ಹಾಂ, 20 ರೂಪಾಯಿಗೆ.
ಹೆಂಗ್ ಮಾಡೋದು, ಹೆಂಗೆ ಹೆಂಗೆ ಜೀವನ ಹೆಂಗೆ, ಏನ್ ಕತೆ ಅಂತ?
ಏನು ಜೀವನ ಹೆಂಗೆ ನಡಿಬೇಕು ಏನೋ ನಮ್ಗೆ ಗೊತ್ತಿಲ್ಲ ಸರ್. ಇರೋದು ಮಾತ್ರ ವ್ಯಾಪಾರ ಬಗ್ಗೆ ಗೊತ್ತು ಅಷ್ಟೇ.
ಹಬ್ಬ
ಏನ್ ಹೇಳೋಣ, ಈಗ ಪ್ರಿಪ್ರೇಷನ್ ಸ್ಟಾರ್ಟ್ ಆಗ್ತಾ ಇದೆ.
ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀರಾ ಮನೆಯಲ್ಲಿ?
ಹಾ, ಮನೇಲೆಲ್ಲ ಮಾಮೂಲಿ ಎಲ್ಲ ಕ್ಲೀನ್ ಮಾಡೋದು, ಎಳ್ಳು ಬೆಲ್ಲ ಮಾಡೋದು, ಹಬ್ಬಕ್ಕೆ ರೆಡಿ ಮಾಡೋದು. ಇವಾಗ ಶಾಪಿಂಗ್ ಆಗ್ತಾ ಇದೆ.
ಸೊ ಹೋದ ವರ್ಷ ಕಬ್ಬು ಸಿಕ್ಕಾಪಟ್ಟೆ ರೇಟ್ ಇತ್ತಾ? ಈ ವರ್ಷ?
ರೇಟ್ ಇತ್ತು. ಈ ವರ್ಷ ಪರವಾಗಿಲ್ಲ, ಹೋದ್ ವರ್ಷ ಆಗಿನ್ನ ಈ ವರ್ಷನೇ ಪರವಾಗಿಲ್ಲ. ಹೌದು,
ಈ ವರ್ಷ ಹೆಂಗಿದೆ?
ಈ ವರ್ಷ ಓಕೆ, ಎಲ್ಲಾನು ಅಫೋರ್ಡಬಲ್ ಆಗಿದೆ.
ಪರವಾಗಿಲ್ಲ, ಪರವಾಗಿಲ್ಲ.
ಹ್ಮ್, ಹೌದು.
ಓಕೆ, ಹೆಂಗಿದೆ ಪ್ರಿಪರೇಷನ್, ಹೆಂಗಿದೆ ಕಸ್ಟಮರು ಅಂತ?
ಇಲ್ಲ, ಒಳ್ಳೆ ಒಳ್ಳೆ ಕಸ್ಟಮರು, ಚೆನ್ನಾಗಿದೆ ವ್ಯಾಪಾರ ಇವತ್ತು. ಈ ವರ್ಷ ಚೆನ್ನಾಗಿದೆ ಪೊಂಗಲು. ಹೋದ ವರ್ಷ ಫುಲ್ ರೇಟ್ ಇತ್ತು, ಈ ವರ್ಷ ಫುಲ್ಲು ಕಮ್ಮಿ ಐತೆ ಅಷ್ಟೇ.
ಓಕೆ,
ಅದೇ ಒಳ್ಳೇದು. ಕಮ್ಮಿ ಇದ್ದಾಗ ಎಲ್ಲರಿಗೂ ಸ್ವಲ್ಪ ಹಬ್ಬ ಮಾಡೋಕೆ ಖುಷಿ.
ಖುಷಿ ಆಗುತ್ತೆ.
ರೇಟ್ ಜಾಸ್ತಿ ಆದರೆ ಹಬ್ಬ ಮಾಡಲ್ಲ ಯಾರು.
ಅದೇ ಅಷ್ಟೇ ಸರ್.
ಈಗ ಆ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ, ಬಹಳಷ್ಟು ಜನ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅವಾಗಿಂದ ಕೂಡ. ಸೊ ಏನೂ ಕೂಡ ರೇಟಲ್ಲಿ ವ್ಯತ್ಯಾಸ ಇಲ್ಲ, ಬರ್ತಾರೆ, ತಗೊಂಡು ಹೋಗ್ತಾ ಇದ್ದಾರೆ.
ಏನು ಕೇಳಲ್ಲ, 100 ರೂಪಾಯಿ ಜೋಡಿ ಅಂದಿದ ತಕ್ಷಣ ತಗೊಂಡು ಹೋಗ್ಬಿಡ್ತಾರೆ. ರೇಟ್ ಕಮ್ಮಿ ಕೇಳಲ್ಲ. ಹೋದ್ ಸಲ ಎಲ್ಲ 150 ರೂಪಾಯಿ 200 ರೂಪಾಯಿ ಜೋಡಿ ಇತ್ತು. ಈ ಸಲ 100 ರೂಪಾಯಿ ಪರವಾಗಿಲ್ಲ. ಈ ರೇಟಿಗೆ ಒಳ್ಳೆ ಹಬ್ಬನೂ ಒಳ್ಳೆ ಚೆನ್ನಾಗಿ ಮಾಡ್ಬೋದು, ಎಲ್ಲ ಚೆನ್ನಾಗಿದೆ.
ಹೋದ ವರ್ಷ ಸಂಕ್ರಾಂತಿಗೂ ಈ ವರ್ಷ ಸಂಕ್ರಾಂತಿಗೂ ಬಹಳ ವ್ಯತ್ಯಾಸ ಇದೆ. ಯಾಕೆ ಅಂತಂದ್ರೆ
ವ್ಯತ್ಯಾಸ ಅಂದರೆ ಹೋದ ವರ್ಷ ಫುಲ್ಲು ರೇಟ್ ಜಾಸ್ತಿ, ಈ ವರ್ಷ ಫುಲ್ಲು ಕಮ್ಮಿ.
ಕಮ್ಮಿ.
ಅದಕ್ಕೆ ಚೆನ್ನಾಗಿ ಮಾಡ್ತಾರೆ ಈ ಸಲ. ಈ ಸಲ ಪೊಂಗಲ್ ಚೆನ್ನಾಗಿರುತ್ತೆ.
ಓಕೆ, ಅಂದ್ರೆ ಈ ಕಬ್ಬುಗಳನ್ನ ನೀವು ಕೂಡ ರೈತರಿಂದ ತರಬೇಕಾದ್ರೆ ಸಿಕ್ಕಾಪಟ್ಟೆ ರೇಟ್ ಇತ್ತು.
ಸಂಕ್ರಾಂತಿ
ಯಾಕಂದ್ರೆ ಬಾರ್ಗಿನ್ ಮಾಡೋದಂದ್ರೆ ಬಹಳ ಕಷ್ಟ, ಯಾಕಂದ್ರೆ ಕಸ್ಟಮರ್ ಜೊತೆ ಆಗಿರ್ಬೋದು, ಹೊಲದ ಮಾಲೀಕರ ಜೊತೆ ಆಗಿರ್ಬೋದು.
ಕಷ್ಟ
ಈ ವರ್ಷ ಏನು ಆ ತರ ಏನು ಅನ್ಸಲಿಲ್ಲ.
ಇಲ್ಲ ಇಲ್ಲ, ಕೇಳಿದ ತಕ್ಷಣ ಮಾಡಿದ್ರು, ಹೋಗಿದ ತಕ್ಷಣ ರೈತರು ಎಲ್ಲ ಒಳ್ಳೇದೇ. ಕೇಳಿದ ತಕ್ಷಣ ಆ ರೇಟಿಗೆ ನಮ್ಗೆ ಕೊಟ್ಟರು, ಆ ರೇಟ್ ನಮಗೆ ಬೆನಿಫಿಟ್ ಇದೆ ಅಷ್ಟೇ.
ಓಕೆ, ಈ ವರ್ಷ ಎಷ್ಟು ಬಂಡವಾಳ ಹಾಕಿದ್ರಿ, ಎಷ್ಟು ವರ್ಷದ?
ನಾವು ಹಾಕಿದೀವಿ ಸರ್, ಏನೋ ಒಂದು 20,000 ಹಾಕಿದ್ದೀವಿ. ಇವಾಗ ಏನೋ ಮೈಂಟೈನ್ ಮಾಡ್ತಾ ಇದ್ದೀವಿ. ಇವತ್ತು ಈ ಸಲ ಸಸ್ತಾ ಇದೆ ಅಂತ ವ್ಯಾಪಾರ ಇಲ್ಲ ಅಷ್ಟು. ಡಿಮ್ಯಾಂಡ್ ಇದ್ರೆ ವ್ಯಾಪಾರ ಅದು ಗೊತ್ತಿರುತ್ತೆ. ಸಸ್ತಾ ಇದೆ ಅಂತ ಸ್ವಲ್ಪ ಹಾಕಿದ್ದೀವಿ. ಬರೋ ವರ್ಷ ನೋಡೋಣ. ಈ ವರ್ಷ 20,000 ಏನೋ ಬಂಡವಾಳ ಹಾಕಿದ್ವಿ ಅಷ್ಟೇ.
ಓಕೆ, ಅಂದ್ರೆ ವ್ಯಾಪಾರಸ್ಥರಿಗೆ ಯಾವಾಗ್ಲೂ ಕೂಡ ಲಾಭ ಅನ್ನೋದೇ ಇರಲ್ಲ, ಯಾಕಂದ್ರೆ ಒಂದಿಷ್ಟು ನಷ್ಟ ಅಂತ ಸಹಜವಾಗಿ ಇದ್ದೇ ಇರುತ್ತೆ. ಸೊ ಈ
ಹಬ್ಬದ ಟೈಮಲ್ಲಿ ಬಂದು ನಷ್ಟ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಲಾಭನೇ ಹಬ್ಬದ ಟೈಮ್.
ಲಾಭನೇ.
ಮಿಕ್ಕಿದ ಟೈಮಲ್ಲಿ ತುಂಬ ಕಷ್ಟ, ದಿನ ವ್ಯಾಪಾರ ಮಾಡೋರಿಗೆ ಕಷ್ಟ.
ಹೌದು.
ಹಬ್ಬದ ಟೈಮಲ್ಲಿ ದುಡಿಬೋದು, ಏನೇ ಮಾಡಿದ್ರು 3 ದಿನದಲ್ಲಿ ಏನೋ ಮೈಂಟೈನ್ ಮಾಡ್ಕೋಬೋದು.
ಸೊ ಈಗ ಎಷ್ಟು ಅಂತಂದ್ರೆ 20,000 ಬಂಡವಾಳ ಹಾಕಿದ್ರಿ, ಈಗ ಎಷ್ಟು ಬಂದಿದೆ ಸುಮ್ನೆ ಅಂದಾಜು ಅಂತ?
ಅಂದಾಜು ಒಂದು 5,000 10,000 ರೂಪಾಯಿ ಆಗುತ್ತೆ, ಹಾಗೆ ಆಗುತ್ತೆ, ಅದು ತಲೆನೋವಿಲ್ಲ.
ಆಗಿದೆ.
3 ದಿನಕ್ಕೆ ಅಷ್ಟಂದ್ರೆ ದೇವ್ರು ಕೊಡ್ತಾರಲ್ಲ, ಅದೇ ಖುಷಿ ಪಡ್ಕೋಬೇಕಷ್ಟೇ.
ಅಂದ್ರೆ ದೇವ್ರ ಕೊಡೋದ್ರಲ್ಲಿ ಖುಷಿ ಪಡ್ಕೊಂಡು ಜೀವನ ಮಾಡ್ಬೇಕಷ್ಟೇ.
ಅಷ್ಟೇ ಲೈಫ್ ಅಂದ್ರೆ ಕಷ್ಟ ಪಡ್ಲೇಬೇಕಲ್ವಾ. ಮದುವೆ ಆದ್ಮೇಲೆ ಎಲ್ಲ ನೋಡ್ಲೇಬೇಕು. ನಮ್ಮ ಲೈಫ್ ಅವಾಗಿದ್ದಿದ್ದು ಬೇರೆ, ಇವಾಗಿರೋದು ಬೇರೆ ಅಷ್ಟೇ ಸರ್.
ಏನ್ ಜೋರು ಎಲ್ಲ ಮಾಡೋದಷ್ಟೇ ಮಾಮೂಲಿ. ಮೇನ್ ಅಡುಗೆ ತಿನ್ನೋದು, ರಜೆ ಇರತ್ತೆ, ಮಾಡೋದಷ್ಟೇ.
ಫುಲ್ ಹಬ್ಬ ಅಂತಂದ್ರೆ ಫುಲ್ ಜಾಲಿ ಜಾಲಿ.
ಜಾಲಿ ಜಾಲಿ. ಹೆಂಗೋ ವೀಕೆಂಡ್, ಲಾಂಗ್ ವೀಕೆಂಡು.
ಹೌದು.
ನಾಳೆ ಮುಗಿಸ್ಕೊಂಡು ಶುಕ್ರವಾರ ಹೊರಟ್ರೆ ಭಾನುವಾರನೇ ಬರೋದು ವಾಪಸ್ ಅಷ್ಟೇ.
ಸೊ ಯಾವ ರೀತಿ ಪ್ರಿಪ್ರೇಷನ್, ಅದ್ರ ಜೊತೆಗೆ ಏನೇನು ಪ್ಲಾನ್ ಮಾಡ್ಕೊಂಡಿದ್ರ ಸಂಕ್ರಾಂತಿ ಹಬ್ಬಕ್ಕೆ?
ಸಂಕ್ರಾಂತಿಯಿಂದ ಎಳ್ಳು ಬೆಲ್ಲ ಅದನ್ನೆಲ್ಲ ಮನೆಯಲ್ಲೇ ಮಾಡ್ತಾ ಇದೀವಿ ಈ ಸತಿ. ಹೋದ್ ಸತಿ ಥರ ಬೇರೆ ಕಡೆಯಿಂದ ಕೊಂಡ್ಕೊಂಬರೋದೇನಿಲ್ಲ, ಮನೆಯಲ್ಲೇ ಮಾಡ್ತಾ ಇದೀವಿ. ಮನೆ ಹೋಗಿ ಎಳ್ಳು ಬೆಲ್ಲ ಕೊಡೋದು ಅದೇ ಸಡಗರ ಅಷ್ಟೇ.
ಅದೇ ಸಂಭ್ರಮ. ಸೊ ಫ್ಯಾಮಿಲಿ ಜೊತೆ ಒಂದು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದು ಒಂದು ಖುಷಿನೇ ಬೇರೆ ಅಲ್ವಾ ಸರ್?
ಹೌದು, ಫ್ಯಾಮಿಲಿ ಜೊತೆ.
ಹಾ ಹಾ
ಇವಾಗ ಮುಂಚಿನ ಥರ ಕೋವಿಡ್ ಎಲ್ಲ ಆದ್ಮೇಲೆಲ್ಲ ಎಲ್ಲ ಚೇಂಜ್ ಆಗೋಗಿದೆ.
ಹಾ
ಸೊ ಅಟ್ಲೀಸ್ಟ್ ಇವಾಗ ಒಂದ್ಸಲ ಮುಂಚಿನ ಥರ ಎಲ್ಲರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಮಾತಾಡಿ ಬರೋದು ಅದೇ ಮೇಯ್ನು.
ಪ್ರೀತಿಯಿಂದ.
ತುಂಬಾ ಜಾಸ್ತಿ ಇದೆ.
ಸೊ ಹೇಗಿದೆ ಸರ್ ಕಬ್ಬು ರೇಟು ಏನು ಹೋದ ವರ್ಷ
ರೇಟ್ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಈ ಸತಿ ಸ್ವಲ್ಪ.
ಏನೋ ಮಾಡ್ತಾ ಇದ್ಯಾ?
ನಿನ್ನೆ ಹೋದ ವರ್ಷ ಎಲ್ಲ ಜಾಸ್ತಿ ಇತ್ತು, ಇವಾಗ ಏನೋ ಕಡಿಮೆ ಇದೆ.
ರೇಟ್ ಇತ್ತು?
ಅದಕ್ಕೆ ನಾನು ಡೈರೆಕ್ಟಾಗಿ ತೊಗೊಂಬಿಟ್ಟೆ, ಏನು ಯೋಚನೆ ಮಾಡ್ದಲ್ಲ.
ವ್ಯಾಪಾರಸ್ಥರು ಕೂಡ ಹೇಳ್ತಾ ಇದ್ರು, ಸೊ ಹೋದ ವರ್ಷಕ್ಕಿಂತ ಈ ವರ್ಷವೂ ಕೂಡ ಒಂದಿಷ್ಟು ಬೆಲೆ ಕಮ್ಮಿ ಇರೋದ್ರಿಂದ ಬಹಳಷ್ಟು ಗ್ರಾಹಕರು ಬರ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ರೀತಿಯಾದಂಥ ಬಾರ್ಗಿನ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಅವರು ಹೇಳುವಂಥ ಮಾತುಗಳು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬೆಲ್ TV, Bengaluru.